ನೋಡಿ ಸ್ನೇಹಿತರೆ, ಮನೆಯಲ್ಲಿ ಬಹಳ ಮುಖ್ಯವಾಗಿ ಶಂಖನಾದವನ್ನು ಕೇಳಿದ್ದೀವಿ. ಅದರಲ್ಲಿ ಭಾಳ ವಿಶೇಷವಾಗಿ ಎರಡು ಶಂಖಗಳು ಬರ್ತಕ್ಕಂಥದ್ದಿರುತ್ತೆ. ಒಂದು ಶಂಖ ದಕ್ಷಿಣ ದಕ್ಷಿಣ ಆವೃತ್ತ, ಹಾಗೆ ವಾಮರ್ ವಾಮರಥ ಅಂತಕ್ಕಂಥದ್ದು. ದಕ್ಷಿಣಾವ್ರತ ಮತ್ತು ವಾಮರಥ ಅಂತಕ್ಕಂಥ ಎರಡು ಈ ಶಂಖಗಳನ್ನು ಮನೆಯಲ್ಲಿ ಇಡ್ತಕ್ಕಂಥದ್ದಿರುತ್ತೆ. ಭಾಳ ವಿಶೇಷವಾಗಿ ದಕ್ಷಿಣಾವ್ರತ ಇರ್ತಕ್ಕಂಥ ಒಂದು ಶಂಖ ಭಾಳಷ್ಟು ಶುಭತ್ವವನ್ನು ತರುತ್ತೆ. ಯಾರ ಮನೆಯಲ್ಲಿ ಶಂಖನಾದವನ್ನು ಮಾಡ್ತಾರೋ ಸಂಧ್ಯಾ ಸಮಯದಲ್ಲಿ ಅನೇಕವಾಗಿರ್ತಕ್ಕಂಥ ಒಂದು ಮಾಟಾಮಂತ್ರ ಪ್ರಯೋಗಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಲಕ್ಷ್ಮಿಯ ವಾಸಸ್ಥಾನ ಆಗ್ತದೆ. ಜೊತೆಗೆ ದೇವರ ಕೋಣೆಯಲ್ಲಿಟ್ಟಾಗ ಎರಡು ಶಂಖಗಳನ್ನು ತಗೊಂಬಂದಿಟ್ಕೊಳ್ಳಿ. ದೇವರ ಕೋಣೆಯಲ್ಲಿಟ್ಟಾಗ ಅಲ್ಲಿನ ಒಂದು ನೆಗೆಟಿವ್ಸ್ ಎನರ್ಜಿ ದೂರ ಇರ್ತಕ್ಕಂಥದ್ದಿರುತ್ತೆ. ಮನೆಯ ವಾತಾವರಣದಲ್ಲಿ ಉತ್ತಮತೆಯನ್ನು ಬರ್ತಕ್ಕಂಥದ್ದಿರುತ್ತೆ. ರೋಗ, ಅನೇಕ ರೋಗಗಳಿಗೆ ಒಂದು ರೀತಿಯಾದಂಥ ರಾಮಬಾಣ ಇರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮೆಲಗಿ ಆ ನಾದವನ್ನು ಕೇಳೋದ್ರಿಂದ ನಿಮಗೆ ಡಿವೋಟಿಂಗ್ ನೇಚರ್ ಬರ್ತಕ್ಕಂಥದ್ದಿರುತ್ತೆ. ಅನೇಕ ದೂರದವರೆಗೂ ಪ್ರಸಾರ ಆಗೋದ್ರಲ್ಲಿ ಅಲ್ಲಿ ಆ ಎನರ್ಜಿ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಮನೆಯಲ್ಲಿಟ್ಕೊಳ್ತಕ್ಕಂಥದ್ದು ಸಾಧಾರಣವಾಗಿ ನಾವು ಓದ್ತಕ್ಕಂಥದ್ದು ದಕ್ಷಿಣಾವ್ರತ ಅಂತ ಇರ್ತಕ್ಕಂಥ ಒಂದು ಇದಾಗುತ್ತೆ. ಇನ್ನೊಂದು ಸಾಧಾರಣವಾಗಿ ಅದು ದೇವತೆಗಳಿಗೆ ಶಿವನ ಒಂದು ಆರಾಧನೆ, ಶಿವನ ಒಂದು ಇರ್ತಾ ಇರ್ತಕ್ಕಂಥದ್ದು, ಎಡಗ ಎಡ ಒಂದು ಇದಿರ್ತಕ್ಕಂಥದ್ದು ಅಂತ ನಾವು ನೋಡಿದ್ವಿ. ಆದರೆ ಭಾಳ ವಿಶೇಷವಾಗಿ ಇವೆರಡು ಶಂಖಗಳನ್ನು ಮನೆಯಲ್ಲಿ ಸ್ಥಾಪನೆಯನ್ನು ಮಾಡಿಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿ ನಿಮಗೆ ಅನೇಕ ರೀತಿಯಾದಂಥ ವಾಸ್ತು ಹಾಗೆ ಲಕ್ಷ್ಮಿಯ ವಾಸಸ್ಥಾನ ಶುಭತ್ವ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.